ನಮಸ್ಕಾರ ಎಲ್ರಿಗೂ. ನಾವು ದೀಪಾವಳಿ ಹಬ್ಬದ ಶಾಪಿಂಗ್ ಮಾಡಿದ್ವಿ, ನೀವು ಮಾಡಿದ್ರಿ ಅನ್ಕೋತೀನಿ. ನಾವು ಆನ್ಲೈನ್ ಆಫ್ಲೈನ್ ಎರಡರಲ್ಲೂ ತೊಗೊಂಡಿದ್ವಿ. ಸೊ ಆನ್ಲೈನಿಂದಾದರೆ ನಾನು ನಿಮಗೆ ಲಿಂಕ್ ಹಾಕ್ತೀನಿ, ಇಷ್ಟ ಆದರೆ ಕಮೆಂಟ್ ಮಾಡಿ. ನೋಡಿ, ಒಂದೊಂದೇ ತೋರಿಸ್ತೀನಿ. ಇದು ಆ್ಯಕ್ಚುಲಿ ಫ್ಲಿಪ್ಕಾರ್ಟಲ್ಲಿ ತರಿಸಿದ್ದು ನನ್ನ ತಂಗಿಗೆ ಅಂತೇಳಿ. ಇದು ಟಾಪು, ಬಾಟಮು ಆ್ಯಂಡ್ ವೇಲ್ ಮೂರು ಕೂಡ ಬಂದಿದೆ. ನೋಡಿ, ಈ ಥರ ಇದು ಪ್ಯಾಂಟ್ ಬಂದಿದೆ, ಫುಲ್ ಪಲಾಜೋ ಟೈಪ್ ಪ್ಯಾಂಟ್ ಬಂದಿದೆ, ಎಲಾಸ್ಟಿಕ್ ಕೊಟ್ಟಿದ್ದಾನೆ. ಆ್ಯಂಡ್ ಇದು ಕೆಳಗಡೆ ಕೂಡ ಸ್ವಲ್ಪ ಥ್ರೆಡ್ ವರ್ಕ್ ಬಂದಿದೆ, ಸಖತ್ತಾಗಿ ಕಾಣುತ್ತೆ ಹಾಕೊಂಡಾಗ. ವೇಲ್ ಕೂಡ ಇದು ಆರ್ಗನ್ಸಾ ಕ್ಲಾತ್ ಬರುತ್ತಲ್ಲ, ಆ ಥರ ಕ್ಲಾತ್ ಇದೆ. ಇಷ್ಟಿದೆ, ಚಿಕ್ಕದಿದೆ, 1 ಮೀಟ್ರ್ ಮೇಲೆ 1.5 ಮೀಟ್ರ್ ಅಷ್ಟಿದೆ, ಬಟ್ ಅಗಲ ಕಡಿಮೆ ಇದೆ. ಇದು ಟಾಪ್ ಏನಂದರೆ ಇದಕ್ಕೆ ಲೈನಿಂಗ್ ಕೂಡ ನೋಡಿ, ಈ ಥರ ಲೈನಿಂಗ್ ಕೂಡ ಬಂದಿದೆ, ಕಾಣುತ್ತೆ ಅಂತಂದೇಳಿ ಇನ್ನೂ ಟೆನ್ಷನ್ ಬೇಡ. ಅದೇ ಕಲರ್ ಲೈನಿಂಗ್ ಕೂಡ ಹಾಕಿದ್ದಾರೆ, ಚೆನ್ನಾಗಿ ಬಂದಿದೆ. ಇದು ನಮಗೆ 750 ರುಪೀಸಿಗೆ ಸಿಕ್ಕಿತ್ತು. ಅಂದರೆ ಈ ದಿವಾಲಿ ಸೇಲ್ ಅಂತಂದೆಲ್ಲ ಬಿಟ್ಟಿದ್ರಲ್ಲ ಫ್ಲಿಪ್ಕಾರ್ಟಲ್ಲಿ, ಅವಾಗೇ ಆರ್ಡ್ರ್ ಮಾಡ್ಕೊಂಡಿದ್ವಿ ನಾವು. 750 ರುಪೀಸ್, 750 ರುಪೀಸಿಗೆ ಟಾಪು, ಬಾಟಮು, ವೇಲು ಮೂರೂ ಬಂದಿದೆ. ಹೊಸ ಥರ ವಿ ನೆಕ್ ಬಂದಿದೆ. ಆ್ಯಂಡ್ ಈ ಡಿಸೈನ್ ಎಲ್ಲ ಇವಾಗ ಫುಲ್ ಟ್ರೆಂಡಲ್ಲಿ ಇದೆಯಲ್ಲ, ಆ ಥರ ಪ್ಯಾಟರ್ನಲ್ಲಿ ಕೊಟ್ಟಿದ್ದೇನೆ. ಸಖತ್ತಾಗಿ ಕಾಣುತ್ತೆ ಹಾಕೊಂಡು ಕೂಡ. ಇದು ನನಗೆ ಅಂತ ಮಾಡ್ಕೊಂಡಿದ್ದು, ಇದನ್ನು ಫ್ಲಿಪ್ಕಾರ್ಟಲ್ಲೇ ಸೇಮ್ ಅದೇ ಥರನೇ ಕಲರ್ ಚೇಂಜ್ ಇದೆ, ವೈನ್ ರೆಡ್ ಕಲರಲ್ಲಿದೆ ಇದು. ಇದು ಕೂಡ ಸೇಮ್ 750 ರುಪೀಸೇ ರೇಟು, ಫ್ಲಿಪ್ಕಾರ್ಟಲ್ಲಿ ತರಿಸಿದ್ವಿ. ಸೇಮ್ ನೆಕ್ ಪೀಸು ಆ ಥರ ಬಂದಿದೆ ನೋಡಿ. ಇದು ಸೈಜ್ ಬಂದುಬಿಟ್ಟು ಎಲ್ ಇದು. ನಿಮ್ಮ ಸೈಜ್ ಕರೆಕ್ಟ್ ತಗೊಂಡ್ರೆ ಸಾಕಾಗುತ್ತೆ ಇದು. ಅಂದರೆ ಬ್ರ್ಯಾಂಡ್ ವೈಸ್ ನೋಡ್ಕೊತಾ ಹೋದರೆ ಒಂದೊಂದು ದೊಡ್ಡದು ಒಂದೊಂದು ಚಿಕ್ಕದು ಆ ಥರ ಇರ್ತವೆ. ಬಟ್ ಇದು ಯಾವ ಬ್ರ್ಯಾಂಡ್ ಗೊತ್ತಿಲ್ಲ, ಸುರಭಿ ಜ್ಯೋತಿ ಅಂತ ಇದೆ. ಇದ್ರದ್ದು ತೊಗೊಂಡ್ರೆ ನೀವು ಎಲ್ ಸೈಜೇ ತೊಗೊಳ್ಳಿ, ಕರೆಕ್ಟ್ ಆಗುತ್ತೆ. ನಿಮ್ದು ಎಮ್ ಇತ್ತು ಅಂದರೆ ಎಮ್, ಎಸ್ ಇತ್ತು ಅಂದರೆ ಎಸ್, ಆ ಥರ ತೊಗೊಳ್ಳಿ. ನೋಡಿ, ಬಾಟಮ್ ಕೂಡ same palazzo pant with elastic and ಈ ಡಿಸೈನ್ ಕೂಡ ಸಖತ್ತಾಗಿ ಕಾಣುತ್ತೆ ಹಾಕೊಂಡಾಗ. ವೇಲ್ ನೋಡಿ. ಇದು ಬಂದುಬಿಟ್ಟು ಆಫ್ಲೈನಲ್ಲಿ ತಗೊಂಡಿದ್ದು ಫ್ರಾಕ್ ನಮ್ಮ ಸಾಕ್ಷಿಗೆ ಅಂತೇಳಿ. ಲಾಂಗ್ ಫ್ರಾಕ್ ಥರನೂ ಹಾಕ್ಕೋಬೋದು, ಅವಳು ಹೈಟ್ ಆದರೆ ಇದು ಶಾರ್ಟ್ ಟಾಪ್ ಥರ, ಶಾರ್ಟ್ ಫ್ರಾಕ್ ಥರ ಕಾಣುತ್ತೆ ಅಂತಂದೇಳಿ ತಗೊಂಡೆ. ನೋಡಿ, ಈ ಥರ ಲ್ಯಾವೆಂಡರ್ ಕಲರಲ್ಲಿದೆ, ತುಂಬ ಚೆನ್ನಾಗಿ ಬಂದಿದೆ ಫ್ರಾಕ್ ಅಂತೂ. ಇದು ಬಂದುಬಿಟ್ಟು 400 ಆಯಿತು ನಮಗೆ. ಅರುಣೋದಯ ಶಾಪ್ ಇದೆಲ್ಲ ದಾವಣಗೆರೆಯಲ್ಲಿ, PB ರೋಡಲ್ಲಿ ಹೊಸ್ದಾಗಿ ಮಾಡಿದಾರಲ್ಲ, ಅಲ್ಲಿ ತೊಗೊಂಡು ಬಂದಿದ್ವಿ. ಇದು ನಮಗೆ ತೊಗೊಳಕ್ಕಂತ ಅವಳಿಗೆ ತೊಗೊಂಡು ಬಂದಿದ್ವಿ. ಚೆನ್ನಾಗಿದೆ ಕಲರ್, ಹಾಕೊಂಡಾಗೂ ತುಂಬ ನೆಟ್ಟೆಡ್ ಕೊಟ್ಟಿದ್ದೇನೆ. ಈ ಥರ ಬಟರ್ಫ್ಲೈ ಶೇಪಲ್ಲಿ ಬಂದಿದೆ. ಮತ್ತು ನೋಡಿ ಲೈನಿಂಗ್, ಮತ್ತು ಒಳಗಡೆ ಒಂದು ಲೈನಿಂಗ್ ಕೊಟ್ಟಿದ್ದಾನೆ. ಅಂದರೆ ನೆಟ್ಟೆಡ್ಡಲ್ಲೇ ಲೈನಿಂಗ್ ಕೊಟ್ಬಿಟ್ಟು ಮತ್ತು ಒಳಗಡೆ ಸ್ಯಾಟಿನ್ ಕ್ಲಾತಲ್ಲಿ ಮತ್ತೆ ಲೈನಿಂಗ್ ಕೊಟ್ಟಿದ್ದಾರೆ. ಅದರೊಳಗಡೆ ಈ ಥರ ಚಿಕ್ಕದಾಗಿ ಮತ್ತೆ ನೆಟ್ can can ಬರುತ್ತಲ್ಲ, ಅದರಲ್ಲೇ ತೆಳು ಇರೋದು ಇದು ಹಾಕಿದ್ದಾರೆ.
ಇದು ನೋಡಿ, ಮತ್ತೆ ಒಳಗಡೆ ಫುಲ್ ಒಳಗಡೆ ಕಾಟನ್ ಲೈನಿಂಗ್ ಕೊಟ್ಟಿದ್ದಾನೆ. ಸ್ವಲ್ಪ ಹಾಕೊಂಡಾಗ ಫ್ರಿಲ್ಸ್ ಥರ ಚೆನ್ನಾಗಿ ಕಾಣುತ್ತೆ. ಲಾಸ್ಟಲ್ಲಿ ಫೋಟೋ ಆ್ಯಡ್ ಮಾಡ್ತೀನಿ ನಾನು, ನೋಡ್ಬೋದು. ಇದು ಬಂದ್ಬಿಟ್ಟು T shirt and shorts, jeans, cotton shorts ಇದು. ಇದು ನನ್ನ ಮಗನಿಗೆ ಅಂತಂದು ಹೇಳಿ ತರಿಸಿದ್ದು ಕಾಟನ್ ಟೀ ಶರ್ಟು. ಏನೋ ಫ್ರೋಝನ್ ಫಾಕ್ಸ್ ಅಂತ ಯಾವುದೋ ಬ್ರ್ಯಾಂಡು ಟೀ ಶರ್ಟ್ ಇದು. 7 to 8 years ಅಂತಂದೇಳಿ ತರಿಸಿದ್ದೆ ನಾನು. ಕರೆಕ್ಟ್ ಆಗುತ್ತೆ ಅವನಿಗೆ ಸೈಜು. ಕ್ಲಾತ್ ಕೂಡ ಕಾಟನ್ ಕ್ಲಾತು, ಚೆನ್ನಾಗಿದೆ ಕ್ಲಾತ್. ಮತ್ತು ಇದು ಬಂದು ಪ್ಯೂರ್ ಜೀನ್ಸ್ ಅಲ್ಲ, ಕಾಟನ್ ಜೀನ್ಸ್. ಇದೂ ಅಷ್ಟೇ, ಪಾಕೆಟ್ ಏನು ಬಂದಿಲ್ಲ, ಈ ಥರ ಸುಮ್ಮನೆ ಒಂದು ಫ್ಯಾನ್ಸಿ ಕೊಟ್ಟಿದ್ದೇನೆ. ಚೆನ್ನಾಗಿದೆ ಕ್ಲಾತ್ ಮಾತ್ರ, ಬಾಳಿಕೆನೂ ಬರುತ್ತೆ. ಇದು ಇವಾಗ ಸಖತ್ ಟ್ರೆಂಡಿಂಗಲ್ಲಿರೋದು ಕ್ರೇಪ್ ಸಿಲ್ಕ್ ಸ್ಯಾರಿ. ಇದನ್ನು ಕೂಡ ಆಫ್ಲೈನ್, ಅಂದರೆ BS Channabasappa ನಮ್ಮ ದಾವಣಗೆರೆಯಲ್ಲಿ ಫೇಮಸ್ ಅಂಗಡಿಲಿ ತೊಗೊಂಡಿದ್ದು. ನೋಡಿ, ಈ ಥರ ರೆಡ್ ಕಲರಲ್ಲಿ ಬಂದಿದೆ, ಸಖತ್ತಾಗಿ ಕಾಣುತ್ತೆ ಉಟ್ಕೊಂಡಾಗ ಮಾತ್ರ. ಈ ಥರ ಒಳಗಡೆ ಎಲ್ಲ ಫುಲ್ ಇದೇ ಡಿಸೈನ್ ಬಂದಿದೆ. ಇದು ಒಂಥರ ಫ್ಲವರ್ ಟೈಪ್ ಕೊಟ್ಟಿದ್ದಾನೆ ಬಾರ್ಡರು, ಸ್ವಲ್ಪ ದೊಡ್ಡ ಬಾರ್ಡ್ರೇ ಇದೆ. ಬ್ಲೌಸ್ ಬಂದು ಈ ಥರ ಬುಟ್ಟ ಬುಟ್ಟ ಕೊಟ್ಟಿದ್ದಾನೆ ಚಿಕ್ಕಕ್ಕೆ, ಬಾರ್ಡ್ರು ಸೇಮ್ ಬಾರ್ಡ್ರ್ ಕೊಟ್ಟಿದ್ದಾನೆ.
ಆ ಕಡೆಗೆ ಲಾಸ್ಟ್.
ಇದು ಬಂದು ಪಲ್ಲು ಸ್ವಲ್ಪ ಸೇಮ್ ಪಲ್ಲು ಈ ಥರ ಸ್ವಲ್ಪ ಗ್ರ್ಯಾಂಡಾಗಿ ಕೊಟ್ಟಿದ್ದಾನೆ. ಸ್ಯಾರಿ ಫುಲ್ ಬಂದಿದೆ ಡಿಸೈನ್, ಅದು ನೋಡ್ಬೋದು. ಉಟ್ಕೊಂಡಾಗ ಗ್ರ್ಯಾಂಡಾಗಿ ಚೆನ್ನಾಗಿ ಕಾಣುತ್ತೆ, ಮದುವೆಗೆ ಅದಕ್ಕೆಲ್ಲ ಚೆನ್ನಾಗಿ ಕಾಣುತ್ತೆ ಅಂತಂದೇಳಿ ತೊಗೊಂಡಿದ್ದು. ಇದು ಸ್ವಲ್ಪ ಕಾಸ್ಟ್ಲಿ ಇದೆ, 2000 ಆಯಿತು ನನಗಿದು. ಅಂದರೆ 10% ಡಿಸ್ಕೌಂಟ್ ತೆಗೆದ್ಬಿಟ್ಟೇ 2000 ಆಯಿತು. ಇವೆರಡು ಸ್ಯಾರಿ ಬಂದುಬಿಟ್ಟು ಒಂದು ಬ್ರೌನಲ್ಲಿ ಆ್ಯಂಡ್ ಒಂದು ಇದು ಗ್ರೀನಲ್ಲಿ ತೊಗೊಂಡ್ವಿ. ಇದ್ರ ರೇಟ್ ಅಂತೂ ನೀವು ಗೆಸ್ ಮಾಡೋಕ್ಕೆ ಆಗಲ್ಲ, ನೋಡೋದಕ್ಕೆ 1800 ಆ ಥರ ಒಂದು ರೇಟಲ್ಲಿ ಇರ್ಬೋದು ಸ್ಯಾರಿ ಅನಿಸುತ್ತೆ. ಬಟ್ ಇದು ಏನು ರೇಟ್ ಗೊತ್ತಾ? ಜಸ್ಟ್ 338 ರುಪೀಸ್ ಮಾತ್ರ ಇದು. ಜಸ್ಟ್ 338 ರುಪೀಸ್ಗೆ ನಮ್ಮ BS ಚನ್ನಬಸಪ್ಪನ ಅಂಗಡಿಯಲ್ಲಿ ದಾವಣಗೆರೆಯಲ್ಲಿ ಈ ಥರ ಸ್ಯಾರಿ ಸಿಕ್ಕಿದೆ. ಅಂದರೆ ಈ ದೀಪಾವಳಿಗೆ ಅಂತಂದೇಳಿ ತರಿಸಿದ್ರು, ಹೊಸ ಸ್ಟಾಕ್ ಬಂದಾಗ ನಾವು ತೊಗೊಂಡು ಬಂದಿದ್ದಿದ್ದು. ತುಂಬ ಚೆನ್ನಾಗಿದೆ ಸ್ಯಾರಿ ಮಾತ್ರ, ಸ್ಮೂತಾಗಿದೆ ಆ್ಯಂಡ್ ಲೈಟ್ ವೆಯ್ಟ್ ಇದೆ, ಒಂಥರ ರೇಷ್ಮೆ ಸ್ಯಾರಿ ಲುಕ್ ಕೊಡುತ್ತೆ ಇದು. ಮತ್ತು ಇದು ಸೆರಗು ನೋಡಿ, ಈ ಥರ ಫುಲ್ ಬುಟ್ಟ ಬಂದು ಈ ಥರ ಸ್ವಲ್ಪ ಸೆರಗಲ್ಲಿ ಈ ಥರ ಒಂಥರ ಸಿಲ್ವರ್ ಕಲರ್ ಥರ ಕಾಣೋ ಥರ ಒಂದು ಡಿಸೈನ್ ಬಂದಿದೆ. ಒಂದು ಸ್ಯಾರಿ ಬಿಚ್ಚಿ ತೋರಿಸ್ತೀನಿ ತಡಿ. ಸ್ಯಾರಿ ಈ ಥರ ಬಂದಿದೆ. ಜಸ್ಟ್ 338ಗೆ ಇದು ತುಂಬ ವರ್ತ್ ಅನಿಸುತ್ತೆ. ಆ್ಯಕ್ಚುಲಿ ತುಂಬ ಚೆನ್ನಾಗಿ ಕಾಣುತ್ತೆ ಉಟ್ಕೊಂಡಾಗ ಈ ಕಲರ್ ಕೂಡ ಈ ಥರ ಬಂದಿದೆ.
ಇದನ್ನು ಕೂಡ ಆಫ್ಲೈನ್ BSCನಲ್ಲೇ ತೊಗೊಂಡಿದ್ದು. ಇದು ಕೂಡ ಸೇಮ್ ಅದೇ ಥರನೇ ಈ ಥರ ಕಲರ್ ಒಂಥರ ಗ್ರೀನ್ ಕಲರಲ್ಲಿ ವಿತ್ ಆರೆಂಜ್ ಬಾರ್ಡರ್ ಬಂದಿದೆ. ಇದು ಬಂದು ಪಲ್ಲು, ಇದು ಬ್ಲೌಸ್ ಪೀಸ್. ಇದು ಬ್ಲೌಸ್ ಪೀಸ್ ಕೂಡ ಆರೆಂಜ್ ಕಾಂಟ್ರಾಸ್ಟ್ ಕಲರಲ್ಲಿ ಕೊಟ್ಟಿದ್ದಾನೆ. ಈ ಥರ ಬಂದಿದೆ. ಇದು ರೇಟ್ ಎಷ್ಟಿರ್ಬೋದು ಇಲ್ಲಿ ನೋಡಿ, 439 ರುಪೀಸ್. ಡಿಸ್ಕೌಂಟ್ 10% ಡಿಸ್ಕೌಂಟ್ ಹೋಗಿ 439 ರುಪೀಸ್ ಆಗಿದೆ ನಮಗಿದು. ತಿನ್ನಲ್ಲೇ ನೋಡಿ ಈ ಥರ ಬಂದಿದೆ. ಇದು ಪಲ್ಲು, ಆರೆಂಜ್ ಕಲರಲ್ಲಿ ಬ್ಲೌಸ್ ಪೀಸ್ ಬಂದಿದೆ. ಇವೆಲ್ಲ ಮನೇಲಿ ಹಾಕ್ಕೊಳ್ಳೋಕ್ಕೆ ಡೈಲಿ ವೇರಿಗೆ ಅಂತ ನಮ್ಮಮ್ಮ ತೊಗೊಂಡ್ರು. ಒಂದೇ ಥರದ ಸೀರೆ, ಇದೇನೋ ಶೆಕೆ ಆಗಲ್ವಂತೆ ಇದು, ಅದಕ್ಕೆ ಅವರು ಒಂದೇ ಥರದ್ದೇ ಎರಡೆರಡು ಸೀರೆ ತೊಗೊಂಡಿದ್ದಾರೆ. 320 ರುಪೀಸ್ ಇದು. ನಾರ್ಮಲ್ ಡೈಲಿ ವೇರಿಗೆ ಅಂತ ತೊಗೊಂಡಿದ್ದು. ಈ ಥರ ಬಾರ್ಡ್ರ್ ಕೊಟ್ಟಿದ್ದಾನೆ. ಇದನ್ನು ಕೂಡ ಅಷ್ಟೇ ಸೇಮ್ ರೇಟೆ, ಕಲರ್ ಚೇಂಜ್ ಇದೆ ಅಷ್ಟೇ. ಶೆಕೆ ಆಗಲ್ಲ ಅಂತ ಹೇಳ್ಬಿಟ್ಟು 2-3 ತಗೊಂಡ್ಬಿಟ್ಟಿದ್ದಾರೆ ನಮ್ಮಮ್ಮ. 320 ರುಪೀಸ್ ಇದು ಕೂಡ. ಇದು ನಾನು ಜಸ್ಟ್ ಫ್ರಾಕ್ ಥರ ಸ್ಟಿಚ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ತೊಗೊಂಡಿದ್ದೀನಿ. ಇದು ನೋಡಬೇಕು ಯಾವಾಗ ಸ್ಟಿಚ್ ಮಾಡ್ಕೊತೀನೋ ಗೊತ್ತಿಲ್ಲ. 10% ಡಿಸ್ಕೌಂಟ್ ಹೋಗಿ 260 ರುಪೀಸ್ ಆಗಿದೆ ನಮಗಿದು. Purple colour and green colour combination ಬಂದಿದೆ, ಚೆನ್ನಾಗಿದೆ. Chiffon cloth. Last but not least ನಮ್ಮ ಸಾಕ್ಷಿಗೆ ಇದು ನಮ್ಮ ತಂಗಿ ಕೊಡಿಸಿದ್ಲು. ಇದು ಟ್ರೆಂಡ್ಸಲ್ಲಿ ತೊಗೊಂಡಿದ್ದು, ಸಖತ್ತಾಗಿದೆ, ಹಾಕೊಂಡಾಗ ಚೆನ್ನಾಗಿ ಕಾಣುತ್ತೆ. ಕಾಟನ್, ಸ್ವಲ್ಪ ದಪ್ಪ ಕಾಟನಲ್ಲಿ ಬಂದಿದೆ ಇದು. ಒಳಗಡೆ ಈ ಥರ ಒಂದು ತೆಳು ಲೈನಿಂಗ್ ಕೊಟ್ಟಿದ್ದಾನೆ, ಸ್ವಲ್ಪ ಟ್ರೆಂಡಿಯಾಗಿ ಚೆನ್ನಾಗಿ ಕಾಣುತ್ತೆ. 1000 ರುಪೀಸ್ ಇದು. ಟ್ರೆಂಡ್ಸಲ್ಲಿ, ದಾವಣಗೆರೆಯಲ್ಲಿ ಟ್ರೆಂಡ್ಸಲ್ಲಿ ತೊಗೊಂಡಿದ್ದು. ಕಾರ್ಡ್ ಸೆಟ್ ಇದು. ಸಣ್ಣದು ಒಂದು ಪ್ಯಾಂಟ್ ಟೈಪ್ ಕೊಟ್ಬಿಟ್ಟು ಹಾಫ್ ಪ್ಯಾಂಟ್ ಟೈಪ್ ಕೊಟ್ಟು ಈ ಥರ ಒಂದು ಕ್ರಾಪ್ ಟಾಪ್ ಥರ ಕೊಟ್ಟಿದ್ದಾನೆ. ಪೈನಾಪಲ್ ಡಿಸೈನ್ ಬಂದಿದೆ. ಇದು ಪಿಂಕ್ ಆ್ಯಂಡ್ ಇದು ಡಾರ್ಕ್ ಪಿಂಕಲ್ಲಿ, ಸ್ವಲ್ಪ ಡಾರ್ಕ್ ಪಿಂಕಲ್ಲಿ ಬಂದಿದೆ. ಚೆನ್ನಾಗಿದೆ, ಹಾಕೊಂಡಾಗ ಚೆನ್ನಾಗಿ ಕಾಣುತ್ತೆ ಆ್ಯಕ್ಚುಲಿ. ಸೊ ಇದಾಗಿತ್ತು ನಮ್ಮ ದೀಪಾವಳಿ ಶಾಪಿಂಗ್. ಯಾವುದಾದ್ರೂ ನಿಮಗೆ ಇಷ್ಟ ಆಗಿ ಲಿಂಕ್ ಬೇಕಂದರೆ ಕಮೆಂಟ್ ಮಾಡಿ, ಖಂಡಿತ ಶೇರ್ ಮಾಡ್ತೀನಿ. Thank you, keep watching.